ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಹೊತ್ತಿದ ಬುರುಡೆ ಪ್ರಕರಣದ ಕಿಚ್ಚು ಕೇರಳಕ್ಕೂ ವ್ಯಾಪಿಸಿದೆ. ಬುರುಡೆ ರಹಸ್ಯ ಕೆದಕ್ತಾ ಇರೋ ಎಸ್ಐಟಿ ಅಧಿಕಾರಿಗಳು ಕೇರಳದ ಯೂಟ್ಯೂಬರ್ ಜನ್ಮ ಜಾಲಾಡೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಬುರುಡೆ ಕೇಸ್ ಸುತ್ತ ಬರೀ ಯೂಟ್ಯೂಬರ್ಗಳ ಎನ್ಕ್ವೈರಿ ಜೋರಾಗ್ತಾ ಇದೆ. ಸಮೀರ್ ಮನೆಯಲ್ಲಿ belthangaddy ಪೊಲೀಸರು ಜಾಲಾಡಿದ್ದಾಯ್ತು, ಎಸ್ಐಟಿ ಅಧಿಕಾರಿಗಳು ಮೇಲಿಂದ ಮೇಲೆ ವಿಚಾರಣೆ ನಡೆಸಿದ್ದು ಆಯ್ತು. ನಂತರ ಯೂಟ್ಯೂಬರ್ ಅಭಿಷೇಕ್ಗೂ ಕಾಕಿ ಬಿಸಿ ತಟ್ಟಿದ್ದಾಯ್ತು. ಈಗ ಕೇರಳದ ಯೂಟ್ಯೂಬರ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ಬೆನ್ನಲ್ಲೇ ಮಂಡ್ಯದ ಯೂಟ್ಯೂಬರ್ ಸುಮಂತ್ ಷಡ್ಯಂತ್ರ ಫಂಡಿಂಗ್ ಕಹಾನಿ ಬಿಚ್ಚಿಟ್ಟಿದ್ದಾನೆ. ಬುರುಡೆ ವಿಡಿಯೋವನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದ ಕೇರಳದ ಯೂಟ್ಯೂಬರ್ ಮನಾಫ್ಗೆ ಸಂಕಷ್ಟ ಶುರುವಾಗಿದೆ. ಇದೇ ವಿಡಿಯೋ ಈಗ ಮನಾಫ್ ಬುಡಕ್ಕೆ ಬಿಸಿ ನೀರು ಕಾಯಿಸುವಂತೆ ಮಾಡ್ತಾ ಇದೆ. ಬುರುಡೆ ಪ್ರಕರಣದ ಬಗ್ಗೆ ವಿಡಿಯೋ ಮಾಡಿದ್ದ ಮನಾಫ್ ಜುಲೈ ಹನ್ನೊಂದರಂದು ಬುರುಡೆ ವಿಡಿಯೋ ಮಾಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದ. ಕಾಡಿಂದ ಬುರುಡೆ ತಂದ ವಿಡಿಯೋ ಇದಾಗಿದ್ದು, ಮರಕ್ಕೆ ಸೀರೆ ಬಿಗಿದ ಸ್ಥಳದ ಪಕ್ಕದಲ್ಲೇ ಈ ಬುರುಡೆ ಸಿಕ್ಕಿತ್ತು. ಕತ್ತಿ ಮೂಲಕ ಬುರುಡೆ ಮೇಲೆ ಎತ್ತಿದ್ದ ವಿಡಿಯೋವನ್ನ ಯೂಟ್ಯೂಬ್ಗೆ ಹಾಕ್ತಾ ಇದ್ದಂತೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಜೊತೆಗೆ ಜಯಂತ್ ಮೂಲಕ ಈ ಬುರುಡೆ ಕಥೆ ಕೇರಳದಲ್ಲೂ ಸದ್ದು ಮಾಡಿತ್ತು. ಹೀಗಾಗಿ ಮನಾಫ್ ವಿಚಾರಣೆ ಮಾಡೋದಕ್ಕೆ ಎಸ್ಐಟಿ ನೋಟಿಸ್ ನೀಡಿದೆ. ಆತ್ಮೀಯರೇ, dharmasthala ಪ್ರಕರಣದ ಬಗ್ಗೆ ಹತ್ತಾರು ಸುದ್ದಿ ಹರಿದಾಡ್ತಾ ಇರೋ ಹೊತ್ತಲ್ಲೇ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಮಂಡ್ಯ ಮೂಲದ ಯೂಟ್ಯೂಬರ್ ಸಮಂತ್ ಆರೋಪ ಮಾಡಿದ್ದಾರೆ. ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡಲು ಹೇಳಿದ್ರು, ಷಡ್ಯಂತ್ರಕ್ಕೆ ಪ್ರಮೋಷನ್ ಮಾಡಲು ಫಂಡಿಂಗ್ ಆಗಿದೆ. ಸಮೀರ್, ಚಂದನ್ ಗೌಡ ಮತ್ತು ಅಭಿಷೇಕ್ಗೆ ಫಂಡಿಂಗ್ ಆಗಿದೆ ಅಂತ ಆರೋಪ ಮಾಡಿದ್ದಾರೆ. ಮುಸುಕುದಾರಿ ಚಿನ್ನಯ್ಯನನ್ನ ಕರ್ಕೊಂಡು ಐದ್ ದಿನದ ಹಿಂದೆ ಎಸ್ಐಟಿ ಅಧಿಕಾರಿಗಳು ಜಯಂತ್ ವಾಸ ಇದ್ದ ಬೆಂಗಳೂರಿನ ಮನೆಯನ್ನೆಲ್ಲ ಜಾಲಾಡಿದ್ರು. ಜಯಂತ್, ಚಿನ್ನಯ್ಯ, ಮಟ್ಟಣ್ಣವರ್ ಮೀಟಿಂಗ್ ಮಾಡಿದ್ದ ಜಾಗಗಳನ್ನು ಮಹಜರು ಮಾಡಿದ್ರು. ಆಮೇಲೆ ದೆಹಲಿಗೂ ಹೋಗಿದ್ವಿ ಅಂತ ಜಯಂತ್ ಹೇಳಿದ್ರು. ಈಗ ಎಸ್ಐಟಿ ಅಧಿಕಾರಿಗಳು ಜಯಂತ್ರನ್ನ ಖಡಕ್ಕಾಗಿ ವಿಚಾರಣೆ ಮಾಡ್ತಾ ಇದ್ದಂತೆ ಬುರುಡೆ ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರ್, ಮಟ್ಟಣ್ಣವರ್ ತಂದ್ ಕೊಟ್ಟಿದ್ದು ಅಂತ ಎಸ್ಐಟಿ ಮುಂದೆ ಸತ್ಯ ಬಾಯ್ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು dharmasthala ಬುರುಡೆ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣವರ್ ವಿಚಾರಣೆಗೆ ಹಾಜರಾಗಿದ್ರು. belthangaddyಯ ಎಸ್ಐಟಿ ಕಚೇರಿಯಲ್ಲಿ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿಯೇ ವಿಚಾರಣೆ ನಡೆಸಿದ್ದು ಬುರುಡೆ ಕೇಸ್ನ ಕಂಪ್ಲೀಟ್ ಮಾಹಿತಿ ನೀಡಿದ್ದಾರೆ. ಇಷ್ಟೇ ಅಲ್ಲ, ಇನ್ನೊಬ್ಬ ಯೂಟ್ಯೂಬರ್ ಅಭಿಷೇಕ್ಗೆ ಮೇಲಿಂದ ಮೇಲೆ ಡ್ರಿಲ್ ಮಾಡ್ತಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ವಿಚಾರಣೆ ನಡೆಸಿದ್ದ ಅಧಿಕಾರಿಗಳು ಇವತ್ತು ಕೂಡ ಡ್ರಿಲ್ ಮಾಡಿದ್ರು.
ಈ ವೇಳೆ ವ್ಯೂಸ್ ಲೈಕ್ಗಾಗಿ ವಿಡಿಯೋ ಮಾಡಿದ್ದು, ನನಗೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ, ಗಿರೀಶ್ ಮಟ್ಟಣ್ಣವರು ಹೇಳಿದಂತೆ ವಿಡಿಯೋ ಮಾಡಿದ್ದೇನೆ ಅಂತ ಎಸ್ಐಟಿ ಅಧಿಕಾರಿಗಳ ಮುಂದೆ ಕಣ್ಣೀರಿಟ್ಟಿದ್ದಾನಂತೆ. ಈ ಎಲ್ಲಾ ಬೆಳವಣಿಗೆ ಮಧ್ಯೆ ಧರ್ಮಸ್ಥಳ ಪ್ರಕರಣದ ಕುರಿತು ಸೋನಿಯಾ ಗಾಂಧಿಗೆ ಮಹಿಳಾ ಸಂಘಟನೆಗಳ ಒಕ್ಕೂಟ ಪತ್ರ ಬರೆದಿದೆ. ಎಸ್ಐಟಿ ತನಿಖೆಯ ಬೆಳವಣಿಗೆ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಧರ್ಮಸ್ಥಳ ಪ್ರಕರಣವನ್ನ ಎನ್ಐಗೆ ವಹಿಸಬೇಕು ಅಂತ ಸ್ವಾಮೀಜಿಗಳು ಅಮಿತ್ ಶಾಗೆ ಮನವಿ ಮಾಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ನಾವು ಎಸ್ಐಟಿ ಮಾಡಿದ್ದೇವೆ, ಎನ್ಐನಲ್ಲಿರೋರು ಪೊಲೀಸರೇ, ಎಸ್ಐಟಿ ನಲ್ಲಿರೋರು ಸಹ ಪೊಲೀಸರೇ ಅಂತ ಕಿಡಿಕಾರಿದ್ರು. ಒಟ್ನಲ್ಲಿ ಬುರುಡೆ ಪ್ರಕರಣ ದಿನಕ್ಕೊಂದು ಸ್ವರೂಪ ಪಡಿತಾ ಇದ್ದು ಮುಂದೆ ಯಾವ ತಿರುವು ಪಡೆಯುತ್ತೆ ಅನ್ನೋದೇ ಕುತೂಹಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.